ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿ ರುದ್ರ ಸಂಹಿತೆಯ ಭಾಗಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶಿವ, ವಿಷ್ಣು, ರುದ್ರ ಮತ್ತು ಬ್ರಹ್ಮದೇವರ ಸ್ವರೂಪದ ವಿವೇಚನೆಯನ್ನು ಸೂತ ಪುರಾಣಿಕರು ಋಷಿಗಳಿಗೆ ತಿಳಿಸುತ್ತಿದ್ದಾರೆ. ಋಷಿಗಳು ಕೇಳುತ್ತಾರೆ, ಶಿವನು ಯಾರು, ವಿಷ್ಣು ಯಾರಾಗಿದ್ದಾನೆ, ರುದ್ರನು ಎಂತಹವನು ಮತ್ತು ಬ್ರಹ್ಮದೇವರು ಯಾರು, ಇವರೆಲ್ಲರಲ್ಲಿ ನಿರ್ಗುಣನು ಯಾರು? ನಮ್ಮ ಈ ಸಂದೇಹವನ್ನು ನಿವಾರಿಸುವವರಾಗಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ವೇದ ಮತ್ತು ವೇದಾಂತದ ವಿದ್ವಾಂಸರು ನಿರ್ಗುಣ ಪರಮಾತ್ಮನಿಂದ ಮೊಟ್ಟ ಮೊದಲಿಗೆ ಪ್ರಕಟವಾದ ಸಗುಣ ರೂಪದ ಹೆಸರೇ ಶಿವ ಎಂದು ಹೇಳು ತಿಳಿಯುತ್ತಾರೆ. ಶಿವನಿಂದ ಪುರುಷ ಸಹಿತ ಪ್ರಕೃತಿಯು ಉತ್ಪನ್ನವಾಯಿತು. ಅವರಿಬ್ಬರು ಮೂಲಸ್ಥಾನದಲ್ಲಿದ್ದ ನೀರಿನಲ್ಲಿ ತಪಸ್ಸು ಮಾಡಿದರು. ಆ ಸ್ಥಾನವು ಪಂಚಕ್ರೋಶಿ ಕಾಶಿ ಎಂದು ವಿಖ್ಯಾತವಾಗಿದೆ. ಅದು ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ಈ ಜಲವು ಸಂಪೂರ್ಣ ವಿಶ್ವದಲ್ಲಿ ವ್ಯಾಪ್ತವಾಗಿತ್ತು. ಆ ಜಲವನ್ನು ಆಶ್ರಯಿಸಿ ಯೋಗಮಾಯೆಯಿಂದ ಕೂಡಿ ಶ್ರೀಹರಿಯು ಅಲ್ಲಿ ಮಲಗಿದನು. ನಾರ ಅರ್ಥಾತ್ ಜಲವನ್ನು ಆಯನ ಅಂದರೆ ತನ್ನ ನಿವಾಸ ಸ್ಥಾನವಾಗಿ ಮಾಡಿಕೊಂಡಿದ್ದರಿಂದ ಮತ್ತೆ ನಾರಾಯಣ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಪ್ರಕೃತಿಯನ್ನು ನಾರಾಯಣಿ ಎಂದು ಕರೆಯುತ್ತಾರೆ. ನಾರಾಯಣನ ನಾಭಿ ಕಮಲದಿಂದ ಉತ್ಪತ್ತಿಯಾದವನನ್ನೇ ಬ್ರಹ್ಮ ಎಂದು ಕರೆಯುವರು. ಬ್ರಹ್ಮನು ತಪಸ್ಸು ಮಾಡಿ ಯಾರನ್ನು ಸಾಕ್ಷಾತ್ಕರಿಸಿಕೊಂಡನೋ ಅವನನ್ನು ವಿಷ್ಣು ಎಂದು ಹೇಳಲಾಗಿದೆ. ಬ್ರಹ್ಮ ಮತ್ತು ವಿಷ್ಣುವಿನ ವಿವಾದವನ್ನು ಶಾಂತಗೊಳಿಸಲು ನಿರ್ಗುಣ ಶಿವನು ಪ್ರಕಟಿಸಿದ ರೂಪದ ಹೆಸರು ಮಹಾದೇವ ಎಂದಾಗಿದೆ. ಅವನು ಹೇಳುತ್ತಾನೆ, ಶಂಭುವಾದ ನಾನೇ ಬ್ರಹ್ಮದೇವರ ಹಣೆಯಿಂದ ಪ್ರಕಟನಾಗುವೆನು. ಈ ಮಾತಿಗನುಸಾರವಾಗಿ ಸಮಸ್ತ ಲೋಕಗಳ ಮೇಲೆ ಅನುಗ್ರಹವನ್ನು ತೋರಲೆಂದೇ ಬ್ರಹ್ಮದೇವರ ಲಲಾಟದಿಂದ ಪ್ರಕಟನಾದವನ ಹೆಸರು ರುದ್ರವೆಂದಾಯಿತು. ಈ ಪ್ರಕಾರ ರೂಪಸಹಿತ ರೂಪರಹಿತ ಪರಮಾತ್ಮನು ಎಲ್ಲರ ಚಿಂತನೆಯ ವಿಷಯವಾಗಲಿಕ್ಕಾಗಿ ಸಾಕಾರ ರೂಪದಲ್ಲಿ ಪ್ರಕಟನಾದನು. ಅವನೇ ಸಾಕ್ಷಾತ್ ಭಕ್ತವತ್ಸಲ ಶಿವನಾಗಿರುವನು. ಮೂರು ಗುಣಗಳಿಂದ ಭಿನ್ನನಾದ ಶಿವನಲ್ಲಿ ಹಾಗೂ ಗುಣಗಳ ಧಾಮನಾದ ರುದ್ರನಲ್ಲಿ ಸುವರ್ಣ ಮತ್ತು ಸುವರ್ಣದ ಒಡವೆಗಳಲ್ಲಿ ಭೇದವಿಲ್ಲದಂತೆ ವಾಸ್ತವಿಕ ಭೇದವೂ ಇರುವುದಿಲ್ಲ. ಇಬ್ಬರ ರೂಪ ಮತ್ತು ಕರ್ಮಗಳು ಸಮಾನವಾಗಿವೆ. ಇಬ್ಬರು ಸಮಾನವಾಗಿ ಭಕ್ತರಿಗೆ ಉತ್ತಮ ಗತಿಯನ್ನು ಕರುಣಿಸುವರು. ಇಬ್ಬರು ಒಂದೇ ರೀತಿಯಿಂದ ಎಲ್ಲರಿಗೂ ಸೇವನೀಯರಾಗಿದ್ದಾರೆ. ನಾನಾ ಪ್ರಕಾರದ ಲೀಲಾ ವಿಹಾರ ನಡೆಸುವವರಾಗಿದ್ದಾರೆ.
ಭಯಾನಕ ಪರಾಕ್ರಮಿ ರುದ್ರನು ಸರ್ವಥಾ ಶಿವರೂಪನಾಗಿರುವನು. ಅವನು ಭಕ್ತರ ಕಾರ್ಯವನ್ನು ಸಿದ್ಧಿಗೊಳಿಸಲು ವಿಷ್ಣು ಮತ್ತು ಬ್ರಹ್ಮ ಇವರಿಗೆ ಸಹಾಯ ಮಾಡಲೆಂದೇ ಪ್ರಕಟನಾಗಿರುವನು. ಇತರ ದೇವತೆಗಳು ಪ್ರಕಟರಾದ ಕ್ರಮದಂತೆಯೇ ಲಯವನ್ನು ಹೊಂದುವರು. ಆದರೆ ರುದ್ರದೇವನು ಹಾಗೆ ಲಯಲೀನವಾಗುವುದಿಲ್ಲ. ಅವನು ಸಾಕ್ಷಾತ್ ಶಿವನಲ್ಲೇ ಲಯವಾಗುತ್ತಾನೆ. ಈ ಪ್ರಾಕೃತ ಪ್ರಾಣಿಗಳು ರುದ್ರನಲ್ಲೇ ಸೇರಿಕೊಂಡು ಲಯವನ್ನು ಹೊಂದುವರು. ಆದರೆ ರುದ್ರನು ಇವರಲ್ಲಿ ಸೇರಿ ಲಯವನ್ನು ಹೊಂದುವುದಿಲ್ಲ. ಇದು ಭಗವತಿ ಶ್ರುತಿಯ ಉಪದೇಶವಾಗಿದೆ. ಎಲ್ಲ ಜನರು ರುದ್ರನ ಭಜನೆ ಮಾಡುತ್ತಾರೆ. ಆದರೆ ರುದ್ರನು ಯಾರ ಭಜನೆಯನ್ನು ಮಾಡುವುದಿಲ್ಲ. ಅವನು ಭಕ್ತವತ್ಸಲನಾದ ಕಾರಣ ಎಂದಾದರೂ ತನ್ನ ಭಕ್ತ ಜನರನ್ನು ಚಿಂತಿಸುವನು. ಇತರರು ಯಾವ ದೇವತೆಯ ಭಜನೆ ಮಾಡುವರೋ ಅವರಲ್ಲಿ ಅದರಲ್ಲಿ ಲೀನವಾಗುವರು. ಅದಕ್ಕಾಗಿ ಅವರು ದೀರ್ಘಕಾಲದ ಬಳಿಕ ರುದ್ರನಲ್ಲಿ ಲೀನವಾಗುವ ಅವಕಾಶ ಪಡೆಯುತ್ತಾರೆ. ಯಾರಾದರೂ ರುದ್ರನ ಭಕ್ತನಾಗಿದ್ದರೆ ತತ್ಕಾಲವೇ ಶಿವನಾಗಿ ಹೋಗುತ್ತಾನೆ. ಆದ್ದರಿಂದ ಅವರಿಗೆ ಇತರರ ಅಪೇಕ್ಷೆ ಇರುವುದಿಲ್ಲ. ಇದು ಸನಾತನ ಶ್ರುತಿಯ ಸಂದೇಶವಾಗಿದೆ. ದ್ವಿಜರೇ, ಅಜ್ಞಾನವು ಅನೇಕ ಪ್ರಕಾರದಿಂದ ಇರುತ್ತದೆ. ಆದರೆ ವಿಜ್ಞಾನದ ಒಂದೇ ಸ್ವರೂಪವಾಗಿದೆ. ಅದು ಅನೇಕ ಪ್ರಕಾರದಿಂದ ಇರುವುದಿಲ್ಲ. ಅದನ್ನು ತಿಳಿಯುವ ಪ್ರಕಾರವನ್ನು ನಾನು ತಿಳಿಸುವೆನು. ನೀವೆಲ್ಲರೂ ಆದರದಿಂದ ಕೇಳಿರಿ. ಬ್ರಹ್ಮನಿಂದ ತೃಣದವರೆಗೆ ಎಲ್ಲಿ ಎಲ್ಲಿ ಕಂಡುಬರುವುದೆಲ್ಲವೂ ಶಿವರೂಪವೇ ಆಗಿದೆ. ಅದರ ನಾನಾತ್ವದ ಕಲ್ಪನೆಯು ಮಿಥ್ಯೆಯಾಗಿದೆ. ಸೃಷ್ಟಿಯ ಮೊದಲು ಶಿವನ ಸತ್ತೆ ಹೇಳಲಾಗಿದೆ. ಸೃಷ್ಟಿಯ ಸಮಯದಲ್ಲಿಯೂ ಶಿವನು ವಿರಾಜಮಾನನಾಗಿರುವನು. ಸೃಷ್ಟಿಯ ಅಂತ್ಯದಲ್ಲಿಯೂ ಶಿವನು ಇರುತ್ತಾನೆ. ಎಲ್ಲವೂ ಶೂನ್ಯತೆಯಲ್ಲಿ ಪರಿಣಿತವಾದಾಗಲೂ ಶಿವನ ಸತ್ತೆ ಅಂದರೆ ಶಿವನ ಅಸ್ತಿತ್ವವು ಇದ್ದೇ ಇರುವುದು. ಆದ್ದರಿಂದ ಮುನೀಶ್ವರರೇ, ಶಿವನನ್ನೇ ಚತುರ್ಗುಣವೆಂದು ಹೇಳಲಾಗಿದೆ. ಆ ಶಿವನೇ ಶಕ್ತಿವಂತನಾದ್ದರಿಂದ ಸಗುಣನೆಂದು ತಿಳಿಯಲು ಯೋಗ್ಯನಾಗಿರುವನು. ಹೀಗೆ ಅವನು ಸಗುಣ ನಿರ್ಗುಣ ಭೇದದಿಂದ ಎರಡು ಪ್ರಕಾರದಿಂದ ಇರುವನು. ಯಾವ ಶಿವನೇ ಭಗವಾನ್ ವಿಷ್ಣುವಿಗೆ ಸಂಪೂರ್ಣ ಸನಾತನ ವೇದಗಳನ್ನು, ಅನೇಕ ವರ್ಣ, ಅನೇಕ ಮಾತ್ರೆಗಳು ಮತ್ತು ತನ್ನ ಧ್ಯಾನ ಪೂಜೆಯನ್ನು ಕೊಟ್ಟಿರುವನು, ಅವನೇ ಸಂಪೂರ್ಣ ವಿದ್ಯೆಗಳ ಈಶ್ವರನಾಗಿರುವನೆಂಬುದು ಸನಾತನ ಶ್ರುತಿಯಾಗಿದೆ. ಆದ್ದರಿಂದ ಶಂಭುವನ್ನು ವೇದಗಳ ಪ್ರಾಕಟ್ಯಕರ್ತ ಹಾಗೂ ವೇದಪತಿ ಎಂದು ಹೇಳಲಾಗಿದೆ. ಅವನೇ ಎಲ್ಲರ ಮೇಲೆ ಅನುಗ್ರಹ ಮಾಡುವ ಸಾಕ್ಷಾತ್ ಶಂಕರನಾಗಿರುವನು. ಕರ್ತ, ಭರ್ತ, ಹರ್ತ, ಸಾಕ್ಷಿ ಮತ್ತು ನಿರ್ಗುಣನು ಅವನೇ ಆಗಿರುವನು. ಇತರರಿಗೆ ಕಾಲದ ಮಾನವಿದೆ, ಅಂದರೆ ಅಳತೆಗೋಲಿದೆ. ಆದರೆ ಕಾಲಸ್ವರೂಪ ರುದ್ರನಿಗೆ ಕಾಲದ ಯಾವುದೇ ಗಣನೆಯಿಲ್ಲ. ಏಕೆಂದರೆ ಅವನು ಸಾಕ್ಷಾತ್ ಮಹಾಕಾಲನಾಗಿರುವನು ಮತ್ತು ಮಹಾಕಾಳಿ ಅವನಲ್ಲಿ ಆಶ್ರಿತಳಾಗಿರುವಳು. ಬ್ರಾಹ್ಮಣರು ರುದ್ರ ಮತ್ತು ಕಾಳಿಯನ್ನು ಒಂದೇ ಎಂದು ತಿಳಿಸುತ್ತಾರೆ.
ಅವರಿಬ್ಬರೂ ಸತ್ಯ ಲೀಲೆಯನ್ನು ಮಾಡುವ ತನ್ನ ತನ್ನ ಇಚ್ಛೆಯಿಂದಲೇ ಎಲ್ಲವನ್ನೂ ಪಡೆದುಕೊಂಡರು. ಶಿವನ ಉತ್ಪಾದಕನು ಯಾರೂ ಇಲ್ಲ, ಅವನ ಪಾಲಕರು ಯಾರೂ ಇಲ್ಲ, ಸಂಹಾರಕನು ಯಾರೂ ಇಲ್ಲ. ಅವನು ಎಲ್ಲರ ಕಾರಣನಾಗಿರುವನು. ಒಬ್ಬನೇ ಆಗಿದ್ದರೂ ಅನೇಕತೆಯನ್ನು ಪಡೆಯಬಲ್ಲನು ಮತ್ತು ಅನೇಕವಾಗಿದ್ದರೂ ಏಕತೆಯನ್ನು ಪಡೆಯಬಲ್ಲನು. ಒಂದೇ ಬೀಜವು ಹೊರಗಾಗಿ ವೃಕ್ಷ ಮತ್ತು ಫಲವೇ ಮೊದಲಾದ ರೂಪಗಳಲ್ಲಿ ಪರಿಣಿತವಾಯಿತು. ಪುನಃ ಬೀಜಭಾವವನ್ನು ಪಡೆದುಕೊಂಡಿತು. ಹೀಗೆಯೇ ಶಿವರೂಪಿ ಮಹೇಶ್ವರನು ಸ್ವತಃ ಒಂದರಿಂದ ಅನೇಕವಾಗುವುದರಲ್ಲಿ ಕಾರಣನಾಗಿರುವನು. ಈ ಉತ್ತಮ ಶಿವಜ್ಞಾನವು ತತ್ವತಃ ತಿಳಿಸಲಾಗಿದೆ. ಜ್ಞಾನವಂತನಾದವನೇ ಇದನ್ನು ತಿಳಿಯುತ್ತಾನೆ, ಇತರರು ಇಲ್ಲ. ಮುನಿಗಳು ಕೇಳುತ್ತಾರೆ, ಸೂತ ಪುರಾಣಿಕರೇ, ಮನುಷ್ಯನು ಶಿವಭಾವವನ್ನು ಹೊಂದುವಂತಹ ಜ್ಞಾನವನ್ನು ಲಕ್ಷಣ ಸಹಿತ ತಾವು ವರ್ಣಿಸಿರಿ. ಇಡೀ ಜಗತ್ತು ಶಿವಮಯನು ಹೇಗಾಗಿ ಹೇಗಿರುವನು ಅಥವಾ ಶಿವನೇ ಸಂಪೂರ್ಣ ಜಗತ್ತಾಗಿ ಹೇಗಿರುವನು? ಋಷಿಗಳ ಈ ಪ್ರಶ್ನೆಯನ್ನು ಕೇಳಿ ಪೌರಾಣಿಕ ಶಿರೋಮಣಿ ಸ ಸೂತರು ಭಗವಾನ್ ಶಿವ ಚರ ಶಿವನ ಚರಣಾರವಿಂದಗಳನ್ನು ಸ್ಮರಿಸಿ ಹೇಳತೊಡಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.